ಈ ಆಸ್ತಿ ಈ ಸ್ವತ್ತು ಬಂದಮೇಲೆ ಎಲ್ಲರೂ ಥಿಂಕ್ ಮಾಡೋದೇನಪ್ಪ ಅಂದಾಗ, ನಾಳೆ ರೆವಿನ್ಯೂ ಸೈಟ್ಗಳೆಲ್ಲ ಕಂಪ್ಯೂಟರ್ ಖಾತೆಗಳು ಬಂದ್ಬಿಡ್ತು ಅಂದಾಗ ನಮ್ಮ ಸೈಟ್ಗಳ ಬೆಲೆ ಡಬಲ್ ಆಗುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಾ ಇದ್ದಾರೆ ಈಗಿನ ದಿನಗಳಲ್ಲಿ. ಹಾಗೂ ಅದಕ್ಕೆ ಇನ್ವೆಸ್ಟ್ ಮಾಡೋಣ, ಇದಕ್ಕೆ ಇನ್ವೆಸ್ಟ್ ಮಾಡೋಣ, ಈ ಸೈಟ್ನ ತಗೊಳ್ಳೋಣ, ಯಾರೋ ತಗೊಂಡಿದ್ದಾರಲ್ಲ ಆ ಸೈಟ್ನ ಅಗ್ರಿಮೆಂಟ್ ಹಾಕೊಂಡ್ಬಿಡೋಣ, ಅವಾಗ ಖಾತಾ ಮಾಡಿಸ್ಬಿಟ್ವಿ ಅಂದಾಗ ಆ ಸೈಟ್ ನಮಗೆ ಬಂದ್ಬಿಡುತ್ತೆ ಅಂತ ತುಂಬ ಜನ ಕ್ಯಾಲ್ಕುಲೇಷನ್ ಮಾಡ್ಕೊತಾ ಇದ್ದೀರಾ. ಇದೇ ಥರನೇ ಜಮೀನ್ದಾರುಗಳು ಅಷ್ಟೇ, ನೀವು ಫಾರ್ಮಿಂಗ್ ಮಾಡ್ತಾ ಇರ್ತೀರಾ, ಯಾವುದೇ ಥರದ ಅಪ್ರೂವಲ್ಗಳಿಲ್ಲದೆ ಒಂದು ಜಮೀನಲ್ಲಿ ಲೇಔಟ್ಗಳನ್ನ ಮಾಡ್ಬಿಟ್ಟು ಸೈಟ್ಗಳಾಗಿ ಮಾರ್ತಾ ಇದ್ದೀರಾ. ಸೊ ನಿಮಗೂ ಹಾಗೂ ಸೈಟ್ಗಳು ತಗೊತೀರಲ್ಲ ನಿಮಗೂ ಇಬ್ರಿಗೂ ನನಗೆ ಗೊತ್ತಿರೋಂಗೆ ಕೆಲವು ಮಾಹಿತಿಗಳನ್ನು ಈ ವಿಡಿಯೋಲಿ ಹಂಚ್ಕೊಂಡಿದ್ದೀನಿ. ಕಾಲದಲ್ಲಿ ನಾವು ಮಾಡಿಟ್ಟಿರೋ ಪ್ರಾಪರ್ಟಿನ ಉಳಿಸ್ಕೊಳ್ಳೋದೇ ತುಂಬ ಕಷ್ಟ ಆಗಿದೆ. ಅಂಥದ್ರಲ್ಲಿ ನಮ್ಮ ಮಕ್ಕಳುಗಳಿಗೆ ನಾವು ಮಾಡಿದ್ದು ಸೇರ್ಬೇಕಲ್ವಾ? ಸೊ ಆಶ್ರಯ ಯೋಜನೆಯ ಫ್ರೀ ಸೈಟ್ ಬಗ್ಗೆ ನನ್ಗೆ ಗೊತ್ತಿರೋಂಗೆ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕಲ್ಲೂ ಹಾಕಿರ್ತೀನಿ, ಚೆಕ್ ಮಾಡಿ. ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂದಾಗ, ಇದೇ ಥರ ಸರ್ಕಾರದಿಂದ ಫ್ರೀ ಜಮೀನ ತಗೊಂಡಿದ್ದೀರಾ, ಅದನ್ನು ನಿಮ್ಮ ಹೆಸ್ರಿಗೆ ನೀವು ಮಾಡ್ಕೊಬೇಕಲ್ಲ.
ನಾನೆಲ್ಲ ಕೆಲಸನೂ ದುಡ್ಡುಗೋಸ್ಕರ ಮಾಡಲ್ಲ ಮಿಸ್ಟ್ರೆ.
ನನಗೆ ಗೊತ್ತಿರಂಗೆ ತಿಳಿಸ್ತಾ ಇದ್ದೀನಿ. ಏನಾದರೂ ತಪ್ಪಿತ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂದಾಗ ಇತಿಹಾಸ ಪುಟಗಳಲ್ಲಿ ಏನೇನೋ ಇರ್ತವೆ, ಎಲ್ಲನೂ ತಿಳ್ಕೊಳಕ್ಕಾಗಲ್ಲ. ಬಟ್ ತಿಳ್ಕೊಂಡಿದ್ದನ್ನ ಹೇಳ್ತಾ ಇದ್ದೀನಿ, ಅದು ಕೆಲವ್ರಿಗೆ ಹೆಲ್ಪ್ ಆಗ್ಬೋದು, ಯೂಸ್ಫುಲ್ ಆಗ್ಬೋದು. ನೀವು ಕೇಳಿರ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಸಪೋಸ್ ಕೇಳಿಲ್ಲ ಅಂದಾಗ ಈ ವಿಡಿಯೋ ನಿಮ್ಗೆ ಯೂಸ್ ಆಗ್ಬೋದು. ಸೊ ಹೇಳಿರೋ ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮಹಾರಾಜರ ಕಾಲದಲ್ಲಿ ಹೇಗಪ್ಪ ಇತ್ತು ಅಂದಾಗ, ಈ ಪಟೇಲರಾಗ್ಲಿ ಅಥವಾ ಜಮೀನ್ದಾರರಾಗ್ಲಿ ಅಥವಾ ದಿವಾನ್ರಾಗ್ಲಿ ಮಹಾರಾಜರಿಗೆ ಒಂದು ಕೋರಿಕೆನ ಸಲ್ಲಿಸ್ತಾ ಇದ್ರು. ಏನಪ್ಪ ಅಂದಾಗ, ನಮ್ಮೂರಲ್ಲಿ ಇರುವ ಜನಗಳಿಗೆ ವ್ಯವಸಾಯ ಮಾಡೋಕ್ಕೆ ಜಮೀನಿಲ್ಲ, ಸೊ ರಾಜರ ಆಸ್ಥಾನದಿಂದ ರಾಜರ ಜಮೀನುಗಳಿಂದ ಕೆಲವು ಭಾಗದ ಕೆಲವು ಪೀಸ್ಗಳ ಜಮೀನುಗಳನ್ನ ನಮ್ಮೂರಿನ ಜನಗಳಿಗೆ ಕೊಟ್ರಿ ಅಂದಾಗ ಅವರು ಅಲ್ಲಿ ಕೃಷಿ ಮಾಡಿ ಸೊ ನಮ್ಮ ರಾಜ್ಯದ ಸಂಸ್ಥಾನಕ್ಕೆ ಕೆಲವು ಧಾನ್ಯಗಳನ್ನು ಹಾಗೆ ಇಷ್ಟು ರೇಷಿಯೋ ಕೊಡ್ತಾರೆ, ನಮಗೆ ಸ್ವಲ್ಪ ಜಮೀನುಗಳನ್ನ ಕೊಡಿ ಅಂತ ಕೋರಿಕೆ ಮಾಡೋರು, ತಗೊಂಡ್ಬರೋರು. ಇದೇ ಪ್ರೊಸೀಜರನ್ನೇ ಈಗಿನ ಕಾಲದಲ್ಲಿ ಹೇಗಪ್ಪ ಅಂದಾಗ, ನಾವು ಎಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಕಳ್ಸಿರ್ತೀವಲ್ಲ MLAಗಳು, ಅವರು ಸರ್ಕಾರಕ್ಕೆ ನಮ್ಮ ಊರಿನ ತಾಲೂಕಿನ ಸಮಸ್ಯೆಗಳನ್ನು ಹೇಳಿ ನಮ್ಮ ಊರಿನ ಜನಗಳಿಗೆ ಸರ್ಕಾರದಲ್ಲಿರುವ ಜಮೀನುಗಳಲ್ಲಿ ಕೆಲವು ಜಮೀನುಗಳನ್ನು ನಮ್ಮ ಊರಿನ ಜನಕ್ಕೆ ಕೃಷಿ ಮಾಡೋಕ್ಕೆ ಒದಗಿಸಲು ಸರ್ಕಾರದಲ್ಲಿ ಮಂಡನೆ ಮಾಡಿ ಪರ್ಮಿಷನ್ ತಗೊಂಡ್ಬಂದು ನಮಗೆಲ್ಲ ಕೊಡ್ತಾರೆ. ಈ ಥರ ಜಮೀನುಗಳನ್ನ ಪಡ್ಕೊಂಡು ನೀವು ವ್ಯವಸಾಯ ಮಾಡ್ತಾ ಇದ್ರೆ ನಿಮಗೂ ಇದೇ ಥರನೇ ಪ್ರೊಸೀಜರು. 15 ವರ್ಷವರೆಗೂ ಕಾಯಬೇಕು, ನೀವು ಸಾಗುವಳಿ ಮಾಡ್ತಾ ಇರಬೇಕು. 15 ವರ್ಷ ಆದಮೇಲೆ ನೀವು ತಿರ್ಗಾ ನಿಮ್ಮ MLAಗಳು ಅಥವಾ ತಹಸೀಲ್ದಾರ್ ಅಥವಾ DC ಅವರಿಗೆ ಅರ್ಜಿ ಸಲ್ಲಿಸಿ ಅರ್ಜಿನ ವೆರಿಫಿಕೇಶನ್ ಮಾಡಿ ರೀಮಂಜೂರು ಮಾಡಬಹುದು. ತಿರ್ಗಾ 5 ವರ್ಷಕ್ಕೋ 3 ವರ್ಷಕ್ಕೋ ಅದಾದಮೇಲೆ ಸರ್ಕಾರದಿಂದ ಏನು ಗೆಜೆಟ್ ಆರ್ಡ್ರ್ ಪಾಸ್ ಮಾಡಿತ್ತೋ ಆ ಆರ್ಡ್ರನ್ನ ಕ್ಯಾನ್ಸಲೇಷನ್ ಆಯ್ತದೆ. ಆ ಕ್ಯಾನ್ಸಲೇಷನ್ ಆದಮೇಲೆ ನಿಮ್ಮ ಹೆಸರಿಗೆ ಒಂದು ನೋಂದಣಿ ಮಾಡ್ಕೊಂಡ್ರಿ ಅಂದಾಗ ಆರಾಮಾಗಿ ಆ ಕೃಷಿ ಜಮೀನು ನಿಮ್ಗಾಗುತ್ತೆ. ಇದು ಬೇಸಿಕ್ ಪ್ರೊಸೀಜರು ನನಗೆ ಗೊತ್ತಿರಂಗೆ. ಈ ಥರದ ಫ್ರೀ ಸೈಟ್ ಆಗಲಿ ಅಥವಾ ಫ್ರೀ ಜಮೀನು ಸರ್ಕಾರದಿಂದ ನಿಮಗೆ ಘೋಷಣೆಯಾಗಿತ್ತು ಅಂದಾಗ ನೀವು ಈ ಥರ ರೂಲ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಬಂದ್ರಿ ಅಂದಾಗ ನೀವು ಆರಾಮಾಗಿ ಯಾವುದೇ ಥರದ ತೊಂದರೆ ಇಲ್ಲದೆ ಆ ಸೈಟ್ ಆಗಲಿ ಆ ಜಮೀನಾಗಲಿ ನಿಮ್ದಾಗುತ್ತೆ. ಈ ರೂಲ್ಸ್ಗಳನ್ನ ಫಾಲೋನೇ ಮಾಡಿಲ್ಲ ಅಂದಾಗ 15 ವರ್ಷದೊಳಗೆ ನೀವು ಆ ಪ್ರಾಪರ್ಟಿಗಳನ್ನು ಮಾರಿದ್ರಿ ಅಂದಾಗ ನಾಳೆ ದಿನ ಸರ್ಕಾರದಲ್ಲಿ ಏನಕ್ಕೋಸ್ಕರ ಆ ಜಮೀನನ್ನ ಆ ಸೈಟ್ನ ಕೊಟ್ಟಿದ್ರು, ಆ ರೂಲ್ಸ್ ಕ್ಯಾನ್ಸಲ್ ಆಗೋಯ್ತು ಅಂದಾಗ ನಿಮಗೆ ಆ ಜಮೀನಾಗಲಿ ಆ ಸೈಟ್ ಆಗಲಿ ಸಿಗದೇ ಇಲ್ಲ. ಈ ಮಾಹಿತಿ ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಸರ್ಕಾರದಿಂದ ಈ ಥರದ ಸವಲತ್ತು ಸಿಕ್ಕಿರೋದನ್ನ ಯೂಸ್ ಮಾಡಿಕೊಂಡು ನಿಮ್ಮ ವಂಶ ಪಾರಂಪರ್ಯವಾಗಿ ಆ ಜಮೀನ ಉಳಿಸ್ಕೊಂಡು ಹೋಗಿ. ಯಾಕಪ್ಪ ಅಂದಾಗ ಒಂದು ಸತಿ ನಿಮಗೆ ಆ ಜಮೀನು ಸಿಕ್ಕಿದೆ ಅಂದಾಗ ಪುನಃ ಸಿಗುತ್ತೆ ಅಂತ ಸಿಕ್ಕಿರೋ ಜಮೀನ ಮಾರ್ಬಿಟ್ಟು ಇನ್ನೊಂದು ಲೊಕೇಶನಲ್ಲಿ ಹೋಗ್ಬಿಟ್ಟು ಇನ್ನೊಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಇನ್ನೊಂದು ಜಮೀನನ್ನ ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದ, ಈಗ ಎಲ್ಲ ಡಿಜಿಟಲ್ ಆಗಿದೆ, ಎಲ್ಲ ಈ ಖಾತೆಗಳಾಗವೆ. ಒಂದು ಸತಿ ನಿಮಗೆ ಸರ್ಕಾರದಿಂದ ಫೆಸಿಲಿಟಿ ಸಿಕ್ಕಿರೋದನ್ನ ನೀವು ಇನ್ನೊಂದು ಲೊಕೇಶನಲ್ಲಿ ಹೋಗಿ ಪಡಿಬಹುದು ಅಂತ ನೀವು ಯೋಚನೆ ಮಾಡಿದ್ರಿ ಅಂದಾಗ ಅದು ನಿಮ್ಮ ತಪ್ಪು ಕಲ್ಪನೆ ಆಗಬಹುದು. ಸೊ ಇರೋ ಜಮೀನನ್ನ ಮಾರ್ಬಿಟ್ಟು ಜಮೀನೇ ಸಿಕ್ಕಿಲ್ದಿರೆ ನೀವು ನರಳಾಡಬೇಕಾಗತ್ತೆ ಅಂತ ಮುನ್ನೆಚ್ಚರಿಕೆ ತಿಳಿಸೋಣ ಅಂತ ಒಂದು ಒಳ್ಳೆ ಉದ್ದೇಶದಿಂದ ಒಂದು ಒಳ್ಳೆ ಮಾಹಿತಿನ ಈ ವಿಡಿಯೋ ಮೂಲಕ ನಿಮಗೆ ಹಂಚ್ಕೊತಾ ಇದ್ದೀನಿ. ಕಾಪಾಡ್ಕೊಳ್ಳೋದು ಉಳಿಸ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು.